ಇಲ್ಲ ಮಮ್ಮಿ, ಹಗಲ ರಾತ್ರಿ ಕೂಡ್ಕಿ ಆಕಿ ಬಿಸಿ ಬಿಸಿ ಮಾಡಿ ಹಾಕಿದ್ರು ಮತ್ತಾಕಿ ಅಲ್ಲಿಗೆ ಹೋತಾಳೆ ಮಮ್ಮಿ. ಎಟ್ರು ನಿಮ್ಮ ಅಣ್ಣಿ ಅತ್ತಿ ಅತ್ತಿನೇ ಅವು ಅವೇ.
有人，
ಖರೇನೇವ ಸಾಕು ಸಾಕಾಗ್ಯದ ನೋಡು. ದಿನಕ್ಕೆ ಇಪ್ಪತ್ತು ಸರಿ ಚಾ ಸೆಡ್ತಾಳ. ಆ ಡಾಕ್ಟ್ರು ಹೊಯ್ಕೊಂಡೆ ಹೊಯ್ಕೋತಾರ, ಚಾ ಕುಡಿಬ್ಯಾಡ್ರಿ ಶುಗರ್ ಕಮ್ಮಿ ಆಗಲ್ಲ. ನನ್ನ ಒಂದು ಎಲ್ಲಿದೆ ವಾಕಿಂಗ್ ಹೋತಾಳ ಮುಂಜಾನೆ, ಇಟ್ಟು ಬೈನ್ ತಪ್ಪಲ್ ತರ್ತಾಳವ, ಮಿಕ್ಸರ್ದಾಗ ಹರಿತ ಅರ್ದು ಕುಡುವತ್ತಾಳ ನನಗೆ. ಪರತ್ನ ಹಾಕಿ ಕಚ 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 ತುಳಿತಾಳ.
有人，
ಎಲ್ಲೇ ಮೊಬೈಲ್ದಾಗ ನೋಡ್ಯಾಳತಕ್ಕಿ, ಹಂಗೆ ತುಳಿದ್ರ ಶುಗರ್ ತಾನೇ ಹೋತದ ತಂದರತ ಪರತನಾಗ. ಕೇಳು, ಹಗರ್ ಮಾಡಿದೆ ನೀವ. ನಮ್ಮ ಅತ್ತಿ ಭಾಡಿ ಹಿಂಜಾರಳ, ನಿನಗೆ ಗೊತ್ತಿಲ್ಲ. ನೀ ಎಲ್ಲ ಆಕಿ ಪ ಪರವಾಗಿ ಮಾತಾಡ್ತಿ ಖರೆ, ನೀ ಭಾಡಿ ಹಿಂಜಾರಳಕಿ. ಇಡಿಯವ ಮತ್ತೆ ಈಗ ಹಸು ಆಗ್ಯದತ್ತಾಳ, ಒಂಜಾರ ಏನ್ರ ಒಯ್ದು ಕೊಡ್ತಾ ತಿಲ್ಲಕ, ಅಡ್ಗೆ ಮಾಡ್ಲಕ್ಕ ತಡ ಆತ. ಇಡ್ಲಿ
有人，
ಅತ್ತಿ, ನನ್ನ ಕೈ ಮುಷ್ಟಿ ಒಳಗ ಏನದ ಹೇಳ್ರಿ ನೋಡ.
ನೂರಕ್ಕ ನೂರು ಪರ್ಸೆಂಟ್ ಹೇಳ್ತೀನಿ, ನಿನ್ನ ಬುಟ್ಟ್ಯಾಗ ನನ್ನ ಮಗಾನ.
有人。
ಎಟ್ ಮಾಡಿದ್ರು ನಿಮ್ ಚಟಕೆ ಹೋಗ್ತಿರಲ್ಲ ಅತ್ತಿ. ನಾ ಏನ್ ತಂದಿನಿ ಅದೋರ್ ನೋಡ್ರಿ ನೋಡ್ರಿ, ಮುಂದಿಂದ ಮಾತಾಡ್ತಿರಲ್ಲ.
ನನಗೆ ವಾದ ಹಾಕ್ತಿ ಅಗ್ಗದಕ್ಕಿನೇ ಬರ್ಲಿಂದ್ರು ನನ್ನ ಮಗ ಆದ್ ನಿನಗೆ ಇವತ್ತ.
ಎಟ್ ಮಾಡಿದ್ರು ಹೊಳೆ ಹುಂಚಿಕೆ ತೊಳ್ದಂಗೆ ಮಾಡ್ತೀರಿ, ನಿಮ್ಗೆ ಏನು ಮಾಡೋದಿಲ್ಲ. ನಾನೇ ಎಲ್ಲರೂ ಹೋಗ್ತೀನ ಕಡಿ.
ಹೀಗೆ ಹೋಗ ನೀನ ನನ್ನ ಮಗನಿಗೆ ಮತ್ತೊಂದ್ ತಂದ್ ಮಾಡ್ತೀನಿ.
ಅಲ್ಲಿ ಬಿದ್ದಾವ ನೋಡು, ಮತ್ತೊಂದು ಮಾಡ್ಲಕ್ಕಲ್ಲಿ.
ಇಲ್ಲಿ ಹಿಡ್ದು ಅಲ್ತಕ ನನ್ನ ಮಗನಿಗೆ ಕ್ಯೂ ನಿತ್ತಾವ್ ಕ್ಯೂ.
ನಿತ್ತಾವ ಕ್ಯೂ.
ನೋಡ್ತೇನು?